ಹಾಯ್ ಫ್ರೆಂಡ್ಸ್, Prithvi Jobs ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. KEA ಕಡೆಯಿಂದ ಮತ್ತೊಂದು ಕರ್ನಾಟಕ ಸರ್ಕಾರದ ಹೊಸ ಉದ್ಯೋಗ ಬಂದಿದೆ. ಸರ್ಕಾರಿ ಉಪಕರಣ ಇಲಾಖೆಯಲ್ಲಿ ನೇಮಕಾತಿ ನಡೀತಾ ಇದೆ. ಅಂದರೆ GTTC recruitment 2024. ಇಲ್ಲಿ ವಿವಿಧ ವೃಂದದ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. RPC ಮತ್ತು KKರ್ನಲ್ಲಿ ಅರ್ಜಿ ಸಲ್ಲಿಸುವುದು ಹೇಗೆ, ನಿಮಗೆ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಪರೀಕ್ಷೆ ಪ್ರಾಧಿಕಾರದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿಂದ ಬಂದಂಥ ಇದು ನೋಟಿಫಿಕೇಶನ್ ಆಗಿದೆ. ಇಲ್ಲಿ ದಿನಾಂಕ ಬಂದ್ಬಿಟ್ಟು 5/3/2024 ಆಗಿರ್ತದೆ. ಇಲ್ಲಿ ಅಧಿಸೂಚನೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲಾಖೆ ಹೆಸರು ಬಂದ್ಬಿಟ್ಟು ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರಗಳಲ್ಲಿ ಖಾಲಿ ಇರುವ ವಿವಿಧ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ವ್ಯವಸ್ಥಾಪಕ ನಿರ್ದೇಶಕರು, ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ ಇವರ ದಿನಾಂಕ 20/2/2023 ಹಾಗೂ 22/2/2024ರ ಪತ್ರ ಅನ್ವಯ ಖಾಲಿ ಇರುವ ಉಳಿಕ ಮೂಲ ವೃಂದದ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ ಕರ್ನಾಟಕ ಪರೀಕ್ಷೆ ಪ್ರಾಧಿಕಾರ ವತಿಯಿಂದ, ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುವುದು ಅಂತ ಇಲ್ಲಿ ಲಿಖಿತ ಪರೀಕ್ಷೆಗೆ ಹಾಜರಾಗಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ವೆಬ್ಸೈಟ್ ಮಾಡಿರೋದು KEA website ಆಗಿದೆ. GTTC recruitment 2024 ಲಿಂಕನ್ನು ಕ್ಲಿಕ್ ಮಾಡುವಂತ ಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಂತ ಕೊಟ್ಟಿದ್ದಾರೆ. ಇಲ್ಲಿ ವಿರೋಧ ಅಧಿಸೂಚನೆ ದಿನಾಂಕ ಕೊಟ್ಟಿದ್ದಾರೆ. 24/3/2024ನೇ ತಾರೀಕು ಮಾಹಿತಿ ಪ್ರಕಟವಾಗ್ತಿದೆ. ಆಮೇಲೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 24/3/2024ರಿಂದ ಆರಂಭ, ಕೊನೆಯ ದಿನಾಂಕ 23/4/2024ರವರೆಗೆ ಅವಕಾಶ ಕೊಟ್ಟಿರ್ತಾರೆ. ಇನ್ನು ಶುಲ್ಕ ಪಾವತಿ ಮಾಡುವ ಕೊನೆಯ ದಿನಾಂಕ 25/4/2024 ಆಗಿರುತ್ತದೆ. ಒಟ್ಟು ಹುದ್ದೆ ಬಂದ್ರಲ್ಲಿ 76 ಖಾಲಿ ಹುದ್ದೆಗಳಿವೆ. 74 + 2. ಶೈಕ್ಷಣಿಕ ವಿದ್ಯಾರ್ಹತೆ, ವೇತನ ಶ್ರೇಣಿ, ಅಭ್ಯರ್ಥಿಗಳ ಅರ್ಹತೆ ವಿವರ, ವಯೋಮಿತಿ, ಸ್ಪರ್ಧಾತ್ಮಕ ಪರೀಕ್ಷೆ ಆಯ್ಕೆ ಪ್ರಕ್ರಿಯೆ ಮತ್ತು ನೇಮಕಾತಿ ವಿವರ, ಪ್ರವರ್ಗಗಳ ಹುದ್ದೆಗಳ ವಿವರಗಳು ಹಾಗೂ ಇನ್ನಿತರ ಮಾಹಿತಿಗಾಗಿ KEA website ಮೂಲಕ ನೀವು ಮಾಹಿತಿ ಪಡ್ಕೋಬೇಕಂತ ಕೊಟ್ಟಿದ್ದಾರೆ. ಅದು 24ನೇ ತಾರೀಕು ಸಂಪೂರ್ಣವಾಗಿ ನೋಟಿಫಿಕೇಶನ್ ಬಿಡುಗಡೆ ಮಾಡ್ತಾರೆ. ಅವಾಗ ನೋಡ್ಕೊಂಡು ತಾವು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದು. ಇದೊಂದು ಸಣ್ಣ ಇನ್ಫಾರ್ಮೇಷನ್ ಆಗಿದೆ. ನಿಮಗೆ ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಓಪನ್ ನಂತರ ನೀವು ನೇರವಾಗಿ ಇಲ್ಲಿಂದ KEA website ಮೂಲಕ ಇಲ್ಲಿ ಕೊಟ್ಟಿದ್ದರಲ್ಲಿ GTTC ಅಂತ ಇಲ್ಲಿಂದ ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಅದು 24ನೇ ತಾರೀಕು ಓಪನ್ ಆಗುತ್ತೆ. ಆವಾಗ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಸರ್ಕಾರಿ ಉಪಕರಣ ಕೊರತೆ ಮತ್ತು ತರಬೇತಿ ಇಲಾಖೆ ಆಗಿರ್ತದೆ. ಹುದ್ದೆಗಳು 76 ಹುದ್ದೆ, ಉದ್ಯೋಗ ಸ್ಥಳ ಕರ್ನಾಟಕ, ಹುದ್ದೆಗಳ ಹೆಸರು ಖಾಲಿ ಅಂತ ಕೊಟ್ಟಿದ್ದಾರೆ. ಸ್ಯಾಲರಿ ಬಂದ್ಬಿಟ್ಟು 42,000 ರೂಪಾಯಿ ಪರ್ ಮಂತ್ ಇರುತ್ತೆ. ಇನ್ನು ವಯೋಮಿತಿ 18ರಿಂದ 35 ವಯೋಮಿತಿ ಕೊಟ್ಟಿರ್ತಾರೆ. ಅದೇ ರೀತಿ ಇಲ್ಲಿ ಕೆಟಗರಿ ವೈಸ್ ಸಡಿಲಿಕೆಯನ್ನು ಕೂಡ ಕೊಟ್ಟಿರ್ತಾರೆ. ಶುಲ್ಕ ಬಂದ್ಬಿಟ್ಟು ಆಗಲೇ ಹೇಳಿದ ರೀತಿ ಶುಲ್ಕ ಇರುತ್ತದೆ. ಅದು ನೋಟಿಫಿಕೇಶನ್ ಕೊಡ್ತಾರೆ ಅವರು. ಆಯ್ಕೆ ಪ್ರಕ್ರಿಯೆ ಬಂದ್ಬಿಟ್ಟು ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇನ್ನು ಕನ್ಫರ್ಮ್ ಡೇಟು 24ನೇ ತಾರೀಕಿಂದ ಓಪನ್ ಆಗ್ತಿದೆ. ಆವಾಗ ನೀವು ನೇರವಾಗಿ ತಾವು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದು. ಆರಂಭ ದಿನಾಂಕ 24/3/2024, 23 ಏಪ್ರಿಲ್ 2024, 25 ಏಪ್ರಿಲ್ 2026 ಪೇಮೆಂಟ್ ಬರೋದಾಗಿರುತ್ತದೆ. ಇವೆಲ್ಲ ಲಿಂಕನ್ನು ಇದೇ ವಿಡಿಯೋ ಕಡೆ ಕೊಟ್ಟಿದ್ದೀನಿ. ಒಂದ್ಸರಿ ಚೆಕ್ ಮಾಡಿಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ.
ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.